ಏನಪ್ಪ ಫಸ್ಟ್ ಅದು? ಇಲ್ಲ ಇದಾರೆ ಹೇಳಪ್ಪ ಅದೇನು? ಒಂದು ನಿಮಿಷ ಇರಪ್ಪ. ಛಾಯಾ
ಏನ್ರಿ?
ಈ ಅಲ್ಲ ಕಣೆ, ಈ ಸಲ ರಘುವೀರ ಅಮ್ಮನ ಹೆಸರಲ್ಲಿ 10,000 ವಿಮಾ ಮಾಡಿದಾನೆ ಕಣೆ.
10,000?
10,000ನೇ. ಈಗ ಏನೇ ಮಾಡೋದು?
ಅಯ್ಯೋ, ಏನ್ ಮಾಡೋದು ಅಂದ್ರೆ ಹಿಂದೆ ಏನ್ ಮಾಡ್ತಿದ್ದು ಇವಾಗ್ಲೂ ಅದನ್ನೇ ಮಾಡೋದು. ನೀವು ನಿಮ್ಮ ಅಪ್ಪನ ಸೈನ್ ಹಾಕಿ, ನಾನು ನಿಮ್ಮ ಅಮ್ಮನ ಸೈನ್ ಹಾಕ್ತೀನಿ.
ಆಯ್ತು ಕಣೆ. ಪೋಸ್ಟ್ ಕೊಡಪ್ಪ, ಕೊಡಪ್ಪ, ನಾವು ಹಾಕ್ತಾ ಇದೀವಲ್ಲ, ಕೊಡಪ್ಪ ದುಡ್ಡು ತಗೊಳಪ್ಪ.
ಇಲ್ಲೋಡಿ, ಎಲ್ಲೂ ಬಾಯ್ ಬಿಡ್ಬಾರ್ದು.
ಛಾಯಾ, ಈ 10,000 ತಗೊಂಡು ಏನೇ ಮಾಡೋದು? ಏ ಫಸ್ಟ್ ಹೇಳೆ.
ಕೊಡಿ ಇಲ್ಲಿ.
ಇಲ್ಲ ಹೇಳು, ಇಲ್ಲ ಹೇಳು ಫಸ್ಟ್ ಏನು ಮಾಡೋದಂತ.
ಕೊಡೋಲ್ವಾ ರೀ?
ಇಲ್ಲಿ ಹೇಳಿದ್ರೆ ಕೊಡ್ತೀನಿ ನಾನು.
ನಾನು ತುಂಬಾ ದಿನ ಆಯ್ತು ಅಂದ್ರೆ ರೇಷ್ಮೆ ಸಾರಿ ತಗೊಳ್ತೀನಿ.
ನೀನು ರೇಷ್ಮೆ ಸಾರಿಗೆ ತೀರ ಇದು 10,000 ಬೇಡ, ಇಬ್ರು ಅರ್ಧ ಮಾಡ್ಕೊ.
ಹೋಗಿ, ನಿಮ್ಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ.
ಏಯ್, ಈ ದುಡ್ಡಲ್ಲಾದರೂ ನಮ್ಮ ಅಪ್ಪ ಅಮ್ಮನಿಗೊಂದ್ ಜೊತೆ ಬಟ್ಟೆ ಕೊಡಿಸ್ಬಿಡೋಣ ಕಣೆ.
ಯಾಕೋ ನಾನು ಹಳ್ದಿರೋ ಅಥವಾ ಹರಿದಿರೋ ಎರಡು ಸೀರೆ ಇದಾವಲ್ಲ, ಅದನ್ನೇ ನಿಮ್ಮ ಅಮ್ಮಗ್ ಕೊಡಿ. ಇನ್ನ ನಿಮ್ದು ಎರಡು ಮೂಲೆಯಲ್ಲಿ ಬಿದ್ದಿದಾವಲ್ಲ ಶರ್ಟು, ಅದನ್ನ ಕೊಡಿ ಸಾಕು ಅವ್ರಿಗಷ್ಟೇ. ಮನೇಲಿ ತಾನೇ ಇರೋದು. ಕೊಡ್ತೀರಾ ಇಲ್ವಾ? ಇನ್ನು ಇನ್ನು
ಹ್ಞೂ ತಗೊಳ.
ಈಗ ಈಗ ನನ್ನ ಪ್ರೀತಿ ಗಂಡ ಆದ್ರಿ ನೋಡಿ. ನಿಮ್ಮ ಅಪ್ಪ ಅಮ್ಮಗೆ ಏನು ಕೊಡಿಸ್ಲಿಲ್ಲ ಅಂತ ಬೇಜಾರಾಗ್ಬೇಡಿ. ಆ ಮುದಿಗೂಬಿಗಳು ಮನೇಲೇ ಬಿದ್ದಿರ್ತವೆ, ಅವಕ್ ಯಾಕ್ರಿ ಹೊಸ ಸೀರೆ ಹೊಸ ಬಟ್ಟೆ? ನೀವೇ ಯೋಚನೆ ಮಾಡಿ.
ಆಯ್ತು, ಈ ಸೀರೆ ಕೊಡೋ ಸಂದರ್ಭದಲ್ಲಿ ನನ್ನ ಮನಸ್ಸನ್ನ ಸಂತೋಷ ಪಡಿಸ್ಕೊಡೆ.
ನಾನಿರೋದೇ ಅದಕ್ಕೆ ಅಲ್ವಾ?
ಹಾಂ ಆಯ್ತು.